ಸರ್ ಮದ್ದೂರಲ್ಲಿ ಲಾಟಿ ಚಾರ್ಜ್ ಆಗಿರೋದು ನಿನ್ನೆ ರಾತ್ರಿ ಗಣೇಶನ್ ಬಿಡುವಾಗ ಒಂದಿಷ್ಟು ಕಲ್ತೂರಾಟ ಆಗಿತ್ತು ಅದರಲ್ಲಿ ಈಗಾಗಲೇ ಸುಮಾರು ಇಪ್ಪತ್ತು ಜನರಿಗೂ ಹೆಚ್ಚು ಜನರನ್ನ ಅರೆಸ್ಟ್ ಮಾಡಿ ಅವ್ರ ಮೇಲೆಲ್ಲ ಎನ್ಕ್ವೈರಿ ನಡೀತಾ ಇದೆ ಈ ಮಧ್ಯದಲ್ಲಿ ಬೆಳಿಗ್ಗೆ ಪ್ರೊಸೆಷನ್ ಮಾಡಿ ಅವರು ಅನೇಕ ಕಾರ್ಯರು ಸೇರಿದ್ದಾರೆ ಹಿಂದೂ ಸಂಘಟನೆ ಅಂತ ಹೇಳ್ತೀನಿ ಅದನ್ನು ತನಿಖೆ ಮಾಡಿಕೊಂಡಾಗ ಗೊತ್ತಾಗುತ್ತೆ ಮೊದಲು ಕೂಡ ಅಲ್ಲಿ ಮೇನ್ ಮೇನ್ ರೋಡಲ್ಲಿ ಬ್ಲಾಕ್ ಮಾಡಿದ್ದಾರೆ ಅಂತ ಕೇಳಿದ್ರು ಇಲ್ಲ ಪೊಲೀಸ್ನವರು ತೆರವು ಮಾಡೋದಕ್ಕೆ ಪ್ರಯತ್ನ ಮಾಡಿ ಅವ್ರಿಗೆ ಮನವೊಲಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ನಾನು ಕೂಡ ವೀಲ್ ಮಾಡಬಿಟ್ಟು ಏನೇನು ಕಲ್ದಾದ್ರು ಈಗ ಯಾರೋ ಕಲ್ಲೋಡಿದ್ರು ಅಂತ ಹೇಳುವಾಗ ಅವ್ರನ್ನ ಅರೆಸ್ಟ್ ಮಾಡಿದ್ರು ಮತ್ತೆ ಏನಾದರೂ ಕೂಡ ಅದರಲ್ಲಿ ತಪ್ಪು ನೆಪ ಇದ್ದರೆ ಅದನ್ನು ತಡಿಕೆ ಮಾಡಿ ಕ್ರಮ ತಗೊಳ್ಳುತ್ತೀವಿ ಅದರಿಂದ ತಾವು ಸಹಕರಿಸಬೇಕು ಅಂತೇಳಿ ಯಾವ suggestions ಈಗ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ ಅದು ಅವರಿಗೆ ನಾನು ಮನವಿ ಮಾಡ್ತೀನಿ ಸರ್ ಇಷ್ಟೇನ ಸರ್ ನಿಮ್ಮ ನಿಮ್ಮ ಶಾಂತಿಯನ್ನ ಕಾಪಾಡಬಹುದು ಅಂತ ಮೀರಿ ಹೋದಾಗ ಅವರು ಅವ್ರದ್ದೇ ಆದಂಥ ಅಂತಾರೆ ಅದು ಏನು ಬೇಕಾರೋ ಅದು ಊಟ ಅದರಲ್ಲಿ ನಿನ್ನೆ ಅವರು ಇವತ್ತು ಬೆಳಿಗ್ಗೆ ಅಭಿಚಾರ್ಜ್ ಮಾಡಿದ್ದು ಮಾಡಿ ಡಿಸ್ಕಸ್ ಮಾಡಿದ್ದು ಮುಂದೆ ಈಗ ನಡೀತಾ ಇದೆ ಇನ್ನು ಏನು ಬರ್ಬೇಕು ಸರ್ ಕಲ್ಲು ತೋರಾಟ ಕಲ್ಲು ತೋರಾಟ ಸರ್ ಕಲ್ಲು ತೋರಾಟ ಪೂರ್ವ ನಿಯೋಜಿತ ಕೃತ್ಯ ಅಂತ ತೆಲುರ ಸ್ವಾಮಿ ಅವರು ಹೇಳಿರೋದು ಸರ್ ಅಲ್ಲಿ ಮಿನಿಸ್ಟ್ರ್ ಇರೋದಿಲ್ಲ ಅದನ್ನು ನಾವು ವೆರಿಫೈ ಮಾಡ್ಕೋಬೇಕಲ್ಲ ಪೊಲೀಸ್ ಅವರು ತನಿಖೆ ಮಾಡಿ ಮಾಡಿಕೊಡ್ತೀವಿ ಅರೆಸ್ಟ್ ಮಾಡಿರೋರು ಅವರೇ ಕಲ್ಲು ಹೊಡೆದಿರೋರು ಅವರೇ ಆದರೆ ಅವ್ರನ್ನ ಕೇಳಬೇಕು ಯಾಕೆ ಕಲ್ಲು ಹೊಡೆದು ಅಂತ ಅದಕ್ಕೋಸ್ಕರ ಅದೆಲ್ಲ ತನಿಖೆ ಆಗೋವರೆಗೂ ಏನು ಹೇಳಕ್ ಕೊಡೋಲ್ಲ ಸರ್ ಇದು ಬ್ಯಾಲೆಟ್ ಪೇಪರ್ ಬಗ್ಗೆ